ಕರ್ನಾಟಕದ ಕಾಶ್ಮೀರ ಅಂತಲೇ ಜನಪ್ರಿಯ ಆಗಿರುವಂತಹ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನ ಶ್ರೀ ಜಗದ್ಗುರು ರಂಭಾಪುರಿ ಪೀಠ, ಈ ಒಂದು ಮಠದ ಕುರಿತು ನಿಮಗೆ ನಾನಿವತ್ತು ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಆಂಧ್ರ ಪ್ರದೇಶದಲ್ಲಿರುವಂತಹ ಕೊಲ್ಲಿಪಾಕಿಯಲ್ಲಿ ಸೋಮೇಶ್ವರ ಲಿಂಗದಿಂದ ಹೊರಹೊಮ್ಮಿದಂತಹ ಶ್ರೀ ಜಗದ್ಗುರು ರೇಣುಕಾಚಾರ್ಯಾಜಿ ಅವರು ಕರ್ನಾಟಕದಲ್ಲಿ ರಂಭಾಪುರಿ ಪೀಠವನ್ನು, ಅಂದರೆ ಬಾಳೆಹೊನ್ನೂರಿನಲ್ಲಿ ರಂಭಾಪುರಿ ಪೀಠವನ್ನು ಸ್ಥಾಪಿಸಿದ್ರು. ಇದು ವೀರಶೈವ ಧರ್ಮದ ಪಂಚ ಮಹಾಪೀಠಗಳಲ್ಲಿ, ಅಂದರೆ ಐದು ಮಹಾಪೀಠಗಳಲ್ಲಿ ಮೊದಲನೇದು ಬಂದು ಶ್ರೀ ಶ್ರೀಮದ್ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠ.
ಅಂದರೆ ಒಂದು ಕಾಲದಲ್ಲಿ ಶಿಲ್ಪಿಗಳು ಈ ಕಡೆ ಕಂಬದಲ್ಲಿ ಮಾತ್ರ ಕೆತ್ತನೆ ಮಾಡಿ ಈ ಕಲ್ಲನ್ನ ಹಾಗೆ ಖಾಲಿ ಬಿಟ್ಟಿದ್ರಂತೆ. ಈ ಪೀಠಕ್ಕೆ ರುದ್ರಮುನಿ ಶಿವಾಚಾರ್ಯ ಅಂತೇಳಿ ಎರಡನೇ ಜಗದ್ಗುರುಗಳು.
ಹಾಗಾದರೆ ಬನ್ನಿ ನೋಡ್ಕೊಬರೋಣ ಈ ಒಂದು ರಂಭಾಪುರಿ ಪೀಠವನ್ನು. ಸೊ ನಾವು ಇಲ್ಲಿಗೆ ಹೋಗುವಷ್ಟೊತ್ತಿಗೆ ರಾತ್ರಿ ಆಗೋಗಿತ್ತು. ಸೊ ರಾತ್ರಿ ಹೋದ್ಮೇಲೆ ಮೊದಲಿಗೆ ನಾವು ವೀರಭದ್ರ ಸ್ವಾಮಿಯ ದರ್ಶನಕ್ಕೆ ಹೋದ್ವಿ. ತುಂಬ ಜನ ಏನೂ ಇರಲಿಲ್ಲ, ರಾತ್ರಿ ಆಗಿರೋದ್ರಿಂದ ಜನರು ಕಡಿಮೆ ಇದ್ದರು. ಹಾಗೆ ಇಲ್ಲಿ ಪೂಜೆ ಏನಾದರೂ ಮಾಡಿಸ್ಬೇಕು ಅನ್ನೋದಾದರೆ ಅದರದ್ದು ಡೀಟೇಲ್ಸ್ನ ಹಾಕಿದ್ದಾರೆ. ಅಭಿಷೇಕ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಡೀಟೇಲ್ಸು ಇಲ್ಲಿರುವಂಥದ್ದು. ಸೊ ನಾವಿಲ್ಲಿಂದ ಹಾಗೆ ಒಳಗಡೆ ಹೋದ್ವಿ. ನೀವು ನೋಡ್ತಿರ್ಬೋದು ಶ್ರೀ ವೀರಭದ್ರ ಸ್ವಾಮಿ ರಂಭಾಪುರಿ ಪೀಠ ಅಂತ ಹೇಳಿ. ಹಾಗೆ ನಿಮ್ಮಲ್ಲಿ ಏನಾದರೂ ಕೋರಿಕೆಗಳಿದ್ರೆ ಇಲ್ಲಿ ಬಸವಲಿಂಗ ಇದೆ, ಅದರ ಹತ್ರ ನಿಮ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಸೊ ಅದು ಈಡೇರುತ್ತೆ ಅಂತ ಹೇಳಿ ಹೇಳುವಂಥದ್ದು. ಸೊ ಅದರ ಒಂದು ಹಿನ್ನೆಲೆನ ಕೇಳೋಣ ಬನ್ನಿ.
ಅಂದರೆ ಒಂದು ಕಾಲದಲ್ಲಿ ಶಿಲ್ಪಿಗಳು ಈ ಕಡೆ ಕಂಬದಲ್ಲಿ ಮಾತ್ರ ಕೆತ್ತನೆ ಮಾಡಿ ಈ ಕಲ್ಲನ್ನ ಹಾಗೆ ಖಾಲಿ ಬಿಟ್ಟಿದ್ರಂತೆ. ಈ ಪೀಠಕ್ಕೆ ರುದ್ರಮುನಿ ಶಿವಾಚಾರ್ಯ ಅಂತೇಳಿ ಎರಡನೇ ಜಗದ್ಗುರುಗಳು ವಿಭೂತಿನೊಂದು ಡ್ರಾಯಿಂಗ್ ಬಿಡಿಸಿದ್ರಂತೆ. ಅದು ಕಲ್ಲಿನ ರೂಪದಲ್ಲಿ ಹೊರಗೆ ಬರ್ತಾ ಇದೆ. ಅದರಲ್ಲಿ ಈಗ ಒಂದು ಕಣ್ಣು ಕಾಣಿಸ್ತಿದೆಯಲ್ಲ, ಅದೇ ರೀತಿ ಇನ್ನೊಂದು ಕಣ್ಣು ಬಂದು ಪೂರ್ಣ ಹೊರಗಡೆ ಬಂದಾಗ ಮತ್ತೆ ನಾವು ಈ ಪೀಠಕ್ಕೆ ಪುನರ್ಜನ್ಮ ತಾಳಿ ಬರ್ತೀವಿ ಅಂತೇಳಿ ಆ ರುದ್ರಮುನಿ ಶಿವಾಚಾರ್ಯರು ಕಾಲಜ್ಞಾನ ಬರೆದಿಟ್ಟು ಹೋಗಿದ್ದಾರೆ. ತುಂಬ ಮಹಿಮೆ ಇದೆ. ಅದರ ಹತ್ರ ನಿಮ್ಮ ಮನಸ್ಸಲ್ಲಿ ನಿಮ್ಮ ಹೆಸರು, ನಿಮ್ಮ ಊರ ಹೆಸರು ಹೇಳ್ಕೊಂಡು ಹರಕೆ ಮಾಡ್ಕೊಳ್ಳೋದು ನಡೆಸ್ಕೊಡುತ್ತೆ. ಆಮೇಲೆ ಬಂದು ಹರಕೆ ತೀರಿಸೋದ್ರೆ ಆಯ್ತು. ಮತ್ತೆ ಇದನ್ನು ಚಿತ್ರ ಬಿಡಿಸಿದಂಥ ಗುರುಗಳದೇ ಜೀವಂತ ಸಮಾಧಿ ಇದೆ ಹಿಂದ್ಗಡೆ ಅಂಡರ್ಗ್ರೌಂಡಿಂಗಲ್ಲಿ ಹೋಗಿ ದರ್ಶನ ಮಾಡ್ತಾರೆ.
ನೀವಿಲ್ಲಿ ನೋಡ್ತಿರಬಹುದು ವಿಭೂತಿಲಿ ಬರೆದಿರುವಂತಹ ಬಸವಲಿಂಗನ. ಇದಕ್ಕೆ ಒಂದು ಕಣ್ಣು ಕಾಣಿಸ್ತಾ ಇದೆ, ಇನ್ನೊಂದು ಕಣ್ಣು ಕಾಣಿಸ್ಮೇಲೆ ಮೊದಲಿರುವಂಥ ಗುರುಗಳು ಮತ್ತೆ ಹುಟ್ಟಿ ಬರ್ತಾರೆ ಅನ್ನೋ ನಂಬಿಕೆ ಎಲ್ಲರಲ್ಲೂ ಇದೆ. ನೀವು ಏನಾದರೂ ಬೇಡ್ಕೊಂಡ್ರೆ ಆ ಹರಕೆ ಈಡೇರದ ಮೇಲೆ ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ ಹೀಗೆ ಮಾಡ್ಕೋಬಹುದು. ಹಾಗೆ ಈಶ್ವರ ಲಿಂಗನ ಕೂಡ ನೀವು ನೋಡಬಹುದು.
ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ವಿಗ್ರಹಗಳನ್ನ ಕೂಡ ನೀವು ಇಲ್ಲಿ ಕಾಣಬಹುದು. ಒಂದೊಳ್ಳೆ ಸ್ಥಳ, ಮನಸ್ಸು ಶಾಂತಿಯಾಗಿರಬೇಕು ಅಂತ ಹೇಳಿದ್ರೆ ಇಂಥ ಸ್ಥಳಗಳಿಗೆ ಹೋದರೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ನೀವು malnadu ಕಡೆ ಬಂದರೆ, ಚಿಕ್ಕಮಗಳೂರು ಕಡೆ ಬಂದರೆ ಬಾಳೆಹೊನ್ನೂರಿಗೆ ಖಂಡಿತ ಹೋಗಿ ಒಂದು ಸಲ ವಿಸಿಟ್ ಮಾಡಿ ಈ ಒಂದು ಮಠದಲ್ಲಿ ಕಾಲನ್ನು ಕಳೀರಿ, ತುಂಬ ಖುಷಿ ಅನಿಸುತ್ತೆ.
ಚಂದ್ರಮೌಳೇಶ್ವರ ಲಿಂಗ ಕೊಡ್ತಾರೆ.
ಓಕೆ.
ಜಗದ್ಗುರು ರೇವಣಸಿದ್ಧರಿಂದ ಆದಿಶಂಕರಾಚಾರ್ಯರಿಗೆ ಚಂದ್ರಮೌಳೇಶ್ವರ ಲಿಂಗ ಕೊಡ್ತಾ ಇದ್ದಾರೆ.
ಸೊ ಅವರು ಹೇಳ್ದ ಹಾಗೇನೆ ಶ್ರೀ ಜಗದ್ಗುರು ರೇವಣಸಿದ್ಧರಿಂದ ಆದಿಶಂಕರಾಚಾರ್ಯರಿಗೆ ಚಂದ್ರಮೌಳೇಶ್ವರ ಲಿಂಗವನ್ನು ಕೊಡ್ತಾ ಇರುವಂತಹ ವಿಗ್ರಹ ಅದು. ಇನ್ನು ಶ್ರೀ ರಂಭಾಪುರಿ ಪೀಠದ ಪರಂಪರೆನ ನೋಡೋಕೆ ಹೋದರೆ ಶ್ರೀ ಜಗದ್ಗುರು ರೇವಣಸಿದ್ಧರು ಪ್ರತಿಯೊಂದು ಯುಗದಲ್ಲೂ ಅವತಾರ ಎತ್ತಿ ಬಂದಿರುವಂಥದ್ದು. ಕೃತಯುಗದಲ್ಲಿ ಅವರು ಶ್ರೀ ಏಕಾಕ್ಷರ ಶಿವಾಚಾರ್ಯ ಆಗಿ, ತ್ರೇತಾಯುಗದಲ್ಲಿ ಶ್ರೀ ಏಕವಕ್ತ್ರ ಶಿವಾಚಾರ್ಯರಾಗಿ, ದ್ವಾಪರ ಯುಗದಲ್ಲಿ ಶ್ರೀ ರೇಣುಕಾ ಶಿವಾಚಾರ್ಯರಾಗಿ, ಹಾಗೆ ಕಲಿಯುಗದಲ್ಲಿ ರೇವಣಾರಾಧ್ಯ ಅಥವಾ ರೇವಣ ಸಿದ್ಧ ಅಂತ ಹೇಳಿ ಹೆಸರುಗಳಿಂದ ಹುಟ್ಟಿ ಬಂದಿರುವಂಥದ್ದು. ಹಾಗೆ ಹೊರಗಡೆ ಅಶ್ವತ್ಥ ಕಟ್ಟೆ ಕೂಡ ಇದೆ, ನೋಡ್ತಿರ್ಬೋದು. ಅಲ್ಲಿ ನಾಗ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಶ್ರೀ ಭದ್ರಕಾಳಿ ಅಮ್ಮನವರ ಗುಡಿ ಕೂಡ ಇದೆ. ಇಲ್ಲಿ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನಾವು ಹಾಗೆ ಅಲ್ಲಿ ಕೂಡ ವಿಸಿಟ್ ಮಾಡಿದ್ವಿ. ಹಾಗೆ ಇಲ್ಲಿ ನೀವು ಸಿದ್ಧಾಂತ ಶಿಖಾಮಣಿ ಅಂತ ಹೇಳಿ ಕೇಳಿರಬಹುದು. ಅಂದರೆ ದ್ವಾಪರ ಯುಗದಲ್ಲಿ ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಶ್ರೀ ಜಗದ್ಗುರು ರೇಣುಕಾ ಶಿವಾಚಾರ್ಯರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಕೊಲ್ಲಿಪಾಕಿ ಕ್ಷೇತ್ರ ಇದೆಯಲ್ಲ ಅಲ್ಲಿ, ಅಂದರೆ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಕ್ಷೇತ್ರದಲ್ಲಿ ಸೋಮೇಶ್ವರ ಮಹಾಲಿಂಗದಿಂದ ಪ್ರತುರ್ಭವಿಸಿ ಅವರು ಮಲಯ ಪರ್ವತದಲ್ಲಿ ವಾಸಿಸ್ತಿದ್ದಂತಹ ಶ್ರೀ ಅಗಸ್ತ್ಯ ಮಹರ್ಷಿಗಳಿಗೆ ವೀರಶೈವ ಸಿದ್ಧಾಂತವನ್ನು ಅವರು ಉಪದೇಶಿಸಿದ್ರು. ಆ ಉಪದೇಶವನ್ನೇ ಶ್ರೀ ಶಿವಯೋಗಿ ಶಿವಾಚಾರ್ಯರು ಸಂಗ್ರಹಿಸಿ ಬರೆದಿಟ್ಟಿದ್ದಾರೆ. ಆ ಸಂಗ್ರಹನೇ ಇವತ್ತು ಸಿದ್ಧಾಂತ ಶಿಖಾಮಣಿ ಅಂತ ಹೇಳಿ ಹೆಸರುವಾಸಿಯಾಗಿರುವಂಥದ್ದು. ನಂತರ ಆಚಾರ್ಯರು ಧರ್ಮ ಪ್ರಚಾರಕ್ಕಾಗಿ ಮಲಯ ಪರ್ವತದಲ್ಲೇ ಒಂದು ಪೀಠವನ್ನು ಸ್ಥಾಪನೆ ಮಾಡಿದ್ರು. ಅದೇ ಇವತ್ತು ವೀರಸಿಂಹಾಸನ ಅಥವಾ ರಂಭಾಪುರಿ ಪೀಠ ಅಂತ ಹೇಳಿ ಜನಪ್ರಿಯವಾಗಿರುವಂಥದ್ದು. ಹಾಗೆ ಇಲ್ಲಿ ನಾವು ಆಲ್ರೆಡಿ ಅವ್ರು ಹೇಳಿದ್ರಲ್ಲ, ಬಸವಲಿಂಗವನ್ನು ಕೈಯಲ್ಲೇ ಬರೆದಿರುವಂತಹ ಗುರುಗಳು ಇಲ್ಲಿ ಐಕ್ಯ ಆಗಿದ್ದಾರೆ ಅಂತ ಹೇಳಿ ಅವರ ಗದ್ದುಗೆಗೆ ನಾವು ಹೋಗ್ತಾ ಇದ್ದೀವಿ. ಈ ಶಿವಾಚಾರ್ಯರ ಗದ್ದುಗೆ ಅಂಡರ್ಗ್ರೌಂಡಲ್ಲಿದೆ. ಬನ್ನಿ ಹಾಗೆ ನೋಡ್ಕೊಬರೋಣ ಹೇಗಿದೆ ಅಂತ ಹೇಳಿ. ಬಟ್ ನಾವು ಸಣ್ಣವರಿದ್ದಾಗೆಲ್ಲ ಹೋಗ್ತಾ ಇದ್ವಿ, ಒಂಥರ ಖುಷಿ ಆಗೋದು. ಯಾಕಂದರೆ ಸ್ಟೆಪ್ಸ್ ಇಳಿದು ಕೆಳಗೆ ಹೋಗೋದೇ ಒಂಥರ ಥ್ರಿಲ್ಲಿಂಗು. ಸೊ ನಾವಿಲ್ಲಿ ಲಿಂಗಕ್ಕೆ ಕೈ ಮುಗಿದು ಅಲ್ಲಿಂದ ನಾವು ಕೆಳಗಡೆ ಹೋದ್ವಿ.
ಸೊ ನೋಡ್ತಾ ಇದ್ದೀರಲ್ಲ, ಇದೇ ಶಿವಾಚಾರ್ಯರ ಗದ್ದುಗೆ. ಆ ಲಿಂಗಕ್ಕೆ ಎರಡನೇ ಕಣ್ಣು ಬಂದ ಮೇಲೆ ಮತ್ತೆ ಇವರು ಪುನರ್ಜನ್ಮ ತಾಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇಲ್ಲಿ ಆಯ್ಕೆ ಆಗಿರುವಂತಹ ಗುರುಗಳ ಲಿಂಗಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಟ್ ಇಲ್ಲಿ ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಆಚೆ ಹೋಗೋಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಇಲ್ಲಿಂದ ಹಾಗೆ ನಾನು ತೋರಿಸ್ತೀನಿ, ಹಾಗೆ ನೋಡ್ಕೊಂಡು. ಹಾಗೆ ರಂಭಾಪುರಿ ಪೀಠದ ಜಾತ್ರೆ ಕೂಡ ತುಂಬಾ ಫೇಮಸ್ಸು. ಜಾತ್ರೆ ಟೈಮಲ್ಲಿ ಊಟ ಎಲ್ಲ ಈ ಒಂದು ಜಾಗದಲ್ಲೇ ಕೊಡುವಂಥದ್ದು. ಇವಾಗ ಸ್ವಲ್ಪ ಎಲ್ಲ ಕಡೆ ಆಲ್ಟ್ರೇಷನ್ನು ಕನ್ಸ್ಟ್ರಕ್ಷನ್ನು ಮಾಡ್ತಿರೋದ್ರಿಂದ ಜನ ಕೂಡ ಕಡಿಮೆ ಇದ್ದಾರೆ. ಅಲ್ಲಿಂದ ನಾವು ಇಲ್ಲಿ ದೇವಿಯ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಇಲ್ಲಿ ತುಂಬ ಜನ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೂಡ ಕೊಡ್ತಾ ಇದ್ದಾರೆ. ಆ ಒಂದು ಮಕ್ಕಳು ಇಲ್ಲೇ ಹಾಸ್ಟೆಲಲ್ಲಿ ಇದ್ಕೊಂಡು ಓದ್ಕೊತಾ ಇದ್ದಾರೆ. ದೇವಿಗೆ ಸೀರೆ ಉಡ್ಸೋಕ್ಕಾಗಿ ಅವರು ಸೀರೆನ ಪಿನ್ ಮಾಡ್ಕೊತಾ ಇದ್ರು. ಸೊ ಹಾಗೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ದೇವಿ ಹತ್ರ ಬೇಡ್ಕೊಳ್ಳಿ, ನಿಮ್ಮೆಲ್ಲ ಕಷ್ಟಗಳು ಈಡೇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಹಾಗೆ ಇಲ್ಲೇ ಬಂದು ನಾವು ಸುತ್ತು ಬಂದು ಸ್ವಲ್ಪ ಹೊತ್ತು ಇಲ್ಲಿ ಸಮಯವನ್ನು ಕಳೆದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಆನೆನ. ಇದು ರೋಬೋಟಿಕ್ ಆನೆ. ಇದನ್ನು ಬಾಲಿವುಡ್ ನಟಿ ಚಿ ಶಿಲ್ಪಾ ಶೆಟ್ಟಿ ಹಾಗೆ ಅವರ ಪತಿ ರಾಜ್ ಕುಂದ್ರಾ ಅವರು ಮಠಕ್ಕೆ ಕೊಡುಗೆಯಾಗಿ ಕೊಟ್ಟಿರುವಂಥದ್ದು. ಮುಂದೆ ಅಲ್ಲಿಂದ ನಾವು ಮಹಾಸಂಸ್ಥಾನ ಪೀಠ ಇಲ್ಲಿ ಬಂದ್ವಿ. ಸೊ ಇಲ್ಲಿ ಅನ್ನದಾನ ಏನಾದರೂ ಮಾಡಬೇಕು ಅನ್ನೋದಾದರೆ ಅದನ್ನು ಕೂಡ ಮಾಡುವಂಥ ಒಂದು ಆಪರ್ಚುನಿಟಿ ಇದೆ. ಹಾಗಾಗಿ ದಿನ ಬರುವಂತಹ ಭಕ್ತಾದಿಗಳಿಗೆ ಮಧ್ಯಾಹ್ನ ರಾತ್ರಿಯ ಊಟದ ಒಂದು ಖರ್ಚನ್ನು ನೀವು ಕೊಡಬಹುದು. ಸೊ ಮೂವತ್ತು ರೂಪಾಯಿ ಕೊಟ್ಟರೆ ಅದನ್ನು ಬಳಸ್ಕೊತಾರೆ ಅಕ್ಕಿಗೆ. ಒಳಗಡೆ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ಸೊ ನಾವು ಹೊರಗಡೆಯಿಂದ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಪ್ರತಿಯೊಂದು ಫೋಟೋಗಳಲ್ಲಿ ಆ ಒಂದು ಹಿನ್ನೆಲೆನ ಹೇಳ್ಕೊಂಡು ಹೋಗಿದ್ದಾರೆ. ಹಾಗೆ ಒಮ್ಮೆ ನೋಡ್ಕೊಂಡು ಬನ್ನಿ. ಹಾಗೆ ಇಲ್ಲಿ ಐವತ್ತೊಂದು ಅಡಿ ಎತ್ತರದ ಶ್ರೀ ಜಗದ್ಗುರು ರೇಣುಕಾಚಾರ್ಯರವರ ಶಿಲಾಮಂಗಳ ಮೂರ್ತಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮ್ಮ ಕೈಲಿ ಏನಾದರೂ ಅಮೌಂಟ್ನ ಕೊಡೋಕ್ಕಾದರೆ ಅದನ್ನು ನೀವು ಕೊಡಬಹುದು. ಅದೇ ರೀತಿಯಾಗಿ ಇಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ನೀವೇನಾದರೂ ಹೋಗೋದಾದರೆ ಇಂಥ ಒಂದು ಟೈಮಲ್ಲಿ ಹೋದರೆ ಊಟ ಮಾಡಿಕೊಂಡು ಬರಬಹುದು. ಸೊ ನಾವು ಈಗ ಇಲ್ಲಿಂದ ಭೋಜನಾಲಯಕ್ಕೆ ಹೋಗ್ತಾ ಇದ್ದೀವಿ.
ಭೋಜನಾಲಯ ಕೂಡ ತುಂಬ ನೀಟಾಗಿ ಸ್ವಚ್ಛವಾಗಿಟ್ಟಿದ್ದಾರೆ. ಸೊ ಒಂದ್ಸರಿ ನೀವು ವಿಸಿಟ್ ಮಾಡಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಹೇಳಿ ನೋಡಿ, ಏನಾದರೂ ಪ್ರಾರ್ಥನೆಗಳಿದ್ದರೆ ಸಲ್ಲಿಸ್ಕೋಬಹುದು. ಹೀಗಿತ್ತು ಶ್ರೀ ರಂಭಾಪುರಿ ಪೀಠದ ಒಂದು ಅನುಭವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.